ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ಪ್ರೇಮ. ಇವತ್ತಿನ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, ಇವತ್ತು ನಮ್ಮ ಮನೆಯವ್ರ ಬರ್ತಡೇ ಇತ್ತು ಫ್ರೆಂಡ್ಸ್. ಬರ್ತಡೇ ಈ ವರ್ಷ ಸೆಲೆಬ್ರೇಷನ್ ಏನು ಮಾಡೋದು ಬೇಡ ಅಂತ ನಾವು ಅಂದ್ಕೊಂಡಿದ್ವಿ. ಹಾಗಾಗಿ ನಾವು ಏನು ಇಲ್ಲಿ ಪ್ಲಾನ್ ಕೂಡ ಮಾಡ್ಕೊಂಡಿರಲಿಲ್ಲ ಫ್ರೆಂಡ್ಸ್. ನಮ್ಮ ಅಕ್ಕಾರು ಒಂದು ಸಿಂಪಲಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಸಣ್ಣದೊಂದು ಕೇಕ್ ಕೂಡ ತೊಗೊಂಬಂದು ಇಟ್ಕೊಂಡಿದ್ರು. ನಮಗೂ ಕೂಡ ಗೊತ್ತಿರಲಿಲ್ಲ, ಅವರು ಹೇಳಿದ ಮೇಲೇ ಗೊತ್ತಾಗಿದ್ದು. ಹಂಗಾಗಿ ಇಲ್ಲಿ ಬಂದು ನಮ್ಮ ಮನೆಯವರು ಕೇಕ್ ಕೂಡ ಕಟ್ ಮಾಡ್ತಿರೋದು ನೀವು ನೋಡ್ತಾ ಇರ್ಬೋದು. ಕೇಕ್ನ ಕಟ್ ಮಾಡಿ ಹಿಂಗೆ ನಮ್ಮ ಫ್ಯಾಮಿಲಿ ಫುಲ್ಲು ಸೇರಿ ಬರ್ತಡೇನ ಸೆಲೆಬ್ರೇಷನ್ನು ಮಾಡಿದ್ವಿ ಫ್ರೆಂಡ್ಸ್. ಇಲ್ಲಿ ನಮ್ಮೂರಲ್ಲಿ ಗಣೇಶ ಕೂರ್ತಿದ್ರು ಫ್ರೆಂಡ್ಸ್. ಗಣೇಶ ವಿಸರ್ಜನೆ ಕಾರ್ಯಕ್ರಮ ಇದ್ದಿದ್ದರಿಂದ ನಮ್ಮ ಹುಡುಗರೆಲ್ಲ ಗಣೇಶ ಬಿಡೋಕೆ ಹೋಗ್ಬಿಟ್ಟಿದ್ರು. ಎಲ್ಲ ಮಕ್ಕಳು ಬಂದರೂ ಸಹ ನಮ್ಮ ವಿನಿ ಒಬ್ಬ ಮಿಸ್ ಆಗಿಬಿಟ್ಟಿದ್ದ ಫ್ರೆಂಡ್ಸ್. ಅದಂತೂ ತುಂಬ ನಮಗೆ ಭಯ ಕೂಡ ಆಯಿತು. ಹಂಗಾಗಿ ನಮ್ಮ ಮಧುನ ನಾವು ಹೋಗಿ ಹುಡ್ಕೊಬಾ ಅಂತ ಕಳಿಸಿದ್ವಿ. ಸ್ವಲ್ಪ ಹೊತ್ತು ಆದಮೇಲೆ ಬಂದ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು ಇಲ್ಲಿ, ಇದು ನಮ್ಮಪ್ಪ ಫ್ರೆಂಡ್ಸ್. ನಮ್ಮಪ್ಪಗೂ ಕೂಡ ಕೇಕ್ನ ತಿನ್ನಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ನಮ್ಮಪ್ಪಂಗೆ ಬರ್ತಡೇ ಅನ್ನೋದು ಗೊತ್ತಿರಲಿಲ್ಲ. ನಮ್ಮ ಕಾವ್ಯ ಇವತ್ತು ಬರ್ತಡೇ ಅನ್ನೋದನ್ನ ಹೇಳ್ತಾ ಇದ್ದಾಳೆ. ಹಂಗೆ ಕೇಕ್ ಕೂಡ ತಿನ್ನಿಸಿ ನಮ್ಮಪ್ಪನ ಆಶೀರ್ವಾದ ಕೂಡ ಇಲ್ಲಿ ಪಡ್ಕೊಂಡ್ರು. ಸ್ವಲ್ಪ ಹೊತ್ತಾದ್ಮೇಲೆ ನೋಡಿ ಫ್ರೆಂಡ್ಸ್, ಇವನೇ ನಮ್ಮ ವಿನಿ ಮಿಸ್ ಆಗಿದ್ದವನು. ಎಲ್ಲೋ ಡ್ಯಾನ್ಸ್ ಎಲ್ಲ ಮಾಡಿ ತುಂಬ ಸುಸ್ತಾಗ್ಬಿಟ್ಟಿದ್ದಾನೆ, ಎಲ್ಲ ಒಂದು ಕಡೆ ಹೋಗಿ ಕೂತ್ಕೊಂಡ್ಬಿಟ್ಟಿದ್ದಾನೆ ಫ್ರೆಂಡ್ಸ್. ಹಂಗಾಗಿ ಸ್ವಲ್ಪ ಲೇಟಾಗಿ ಬಂದು ಅವನು ಕೇಕ್ ಕೂಡ ಇಲ್ಲಿ ತಿನ್ನಿಸ್ದ ಫ್ರೆಂಡ್ಸ್. ನಮ್ಮ ಮಧು ಹುಡ್ಕೊಂಬರಕ್ಕೆ ಹೋಗಿದ್ದವನು ಸಹ ಬಂದ, ನೋಡ್ತಾ ಇರ್ಬೋದು ನೀವು. ಗಣೇಶನ ಹತ್ರ ಹೋಗಿ ಬಣ್ಣ ಕೂಡ ಎಲ್ಲ ತುಂಬಾ ಮುಖ ತುಂಬ ಬಳ್ಕೊಂಡು ಭೂತ ಥರ ಕಾಣಿಸ್ತಾ ಇದ್ದಾನೆ. ಚೆನ್ನಾಗಿ ಕುಣಿದು ಡ್ಯಾನ್ಸ್ ಕೂಡ ಮಾಡಿಕೊಂಡು ಸುಸ್ತು ಕೂಡ ಆಗಿದ್ದ. ಹಿಂಗೆ ನಾವು ಸಿಂಪಲಾಗಿ ಒಂದು ಬರ್ತಡೇ ಸೆಲೆಬ್ರೇಷನ್ನ ಮಾಡಿದ್ವಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.